ನಮಸ್ತೆ ಎಲ್ಲರಿಗೂ. ಇನ್ನು ಇವತ್ತಿನ ದಿನ ಬಂದು ನವರಾತ್ರಿ ಆರನೇ ದಿನ ಆಗಿರುತ್ತೆ. ಇವತ್ತು ನಾವು ತಾಯಿ ಕಾತ್ಯಾಯಿನಿನ ಪೂಜಿಸ್ತೀವಿ. ಇನ್ನು ಇವತ್ತಿನ ಬಣ್ಣ ಬಂದು ಗ್ರೇ ಕಲರ್ ಆಗಿರುತ್ತೆ. ಮತ್ತು ಇವತ್ತು ಹೂನ ಚೇಂಜ್ ಮಾಡಿಲ್ಲ. ಏನಕ್ಕಂದರೆ ರೆಗ್ಯುಲರಾಗಿ ನನ್ನ ವೀಡಿಯೋಸ್ನ ನೋಡ್ತಿರೋರಿಗೆ ಗೊತ್ತಿರುತ್ತೆ, ನಿನ್ನೆ ನಾನು ಹೂನ ಚೇಂಜ್ ಮಾಡಿದ್ದೆ. ಸೊ ಅದರಿಂದ ಇವತ್ತು ನಾನು ಹೂನ ಏನು ಚೇಂಜ್ ಮಾಡೋದಕ್ಕೆ ಹೋಗಿಲ್ಲ. ಪೂಜೆ ಎಲ್ಲ ಮಾಡಿ ಮುಗಿಸ್ಕೊಂಡೆ. ಇನ್ನು ಇವತ್ತು ಕೂಡ ನಾನೇನು ನೈವೇದ್ಯಕ್ಕೆ ಮಾಡ್ಕೊಳ್ಳಿಲ್ಲ. ಒಂದು ಗ್ಲಾಸ್ ಹಾಲು ಇಕ್ಬಿಟ್ಟು ಜಸ್ಟ್ ಪೂಜೆನ ಮಾಡಿಕೊಂಡೆ. ಪೂಜೆ ಎಲ್ಲ ಮಾಡಿ ಮುಗಿಸ್ಕೊಂಡಿದ್ದ ತಕ್ಷಣವೇ ನಾನು ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಸೇವಿಂಗ್ಸು ಮಾಡ್ತಾಯಿದ್ದೀನಲ್ವ, ಸೊ ಅದರಿಂದ ಎರಡು ಗೋಲ್ಕಣ್ಣು ಎತ್ಕೊಂಡು ಸ್ವಲ್ಪ ಸ್ವಲ್ಪ ದುಡ್ಡನ್ನ ಹಾಕ್ಬಿಟ್ಟು ಎಷ್ಟಾಗುತ್ತೋ ಅಷ್ಟು ಅಷ್ಟೇ, ನನಗೆ ಎಷ್ಟು ಶಕ್ತಿ ಇರುತ್ತೋ ಆ ದಿನ ಅಷ್ಟು ಮಾತ್ರ ಹಾಕ್ಬಿಟ್ಟು ಪೂಜೆ ಎಲ್ಲ ಮಾಡಿ ಮುಗಿಸ್ಕೊಂಡೆ. ಆಮೇಲೆ ನೆಕ್ಸ್ಟು ಇವತ್ತು ಏನಾದರೂ ಟಿಫನ್ಗೆ ಮಾಡೋಣ ಅಂತ ಅನ್ಕೋತಿದ್ದೆ. ಮತ್ತು ಇವಾಗ ಮಕ್ಕಳು ಮನೇಲಿರೋದ್ರಿಂದ ಏನು ಮಾಡಿದ್ರೂ ನಡೆಯುತ್ತೆ, ಸ್ವಲ್ಪ ಲೇಟ್ ಆದರೂ ನಡೆಯುತ್ತೆ. ಸ್ಕೂಲ್ಗೆ ಹೋಗ್ಬೇಕಾದ್ರೆ ಕರೆಕ್ಟ್ ಟೈಮ್ಗೆ ನಾವೆಲ್ಲ ರೆಡಿ ಮಾಡಿ ತಿನ್ನಿಸಿ ಎಲ್ಲ ಬಾಕ್ಸ್ ಎಲ್ಲ ಕಟ್ಟಿ ಕಳಿಸ್ಬೇಕಾಗುತ್ತೆ. ಸೊ ಇವಾಗ ಬೆಳಿಗ್ಗೆ ಹೊತ್ತು ಅಂದರೆ ಈ ಚಪಾತಿ ರೊಟ್ಟಿ ಅಂತ ಅಂದರೆ ನಿಜವಾಗ್ಲೂ ಬೇಜಾರು. ಸುಟ್ಕೊಂಡು ಹೊತ್ಕೊಂಡು ರೊಟ್ಟಿ ತಟ್ಕೊಂಡು ಕೂತ್ಕೊಳ್ಳೋದಕ್ಕಾಗಲ್ಲ. ತಿನ್ನೋದಕ್ಕೆ ಬಾಕ್ಸ್ಗೆ ಮತ್ತು ಇಲ್ಲಿ ನಮಗೆ ಯಜಮಾನ್ರಿಗೆ ಎಲ್ಲರಿಗೂ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಸೊ ನಾನು ಸ್ವಲ್ಪ ರೊಟ್ಟಿ ಕಮ್ಮಿನೇ ಮಾಡೋದು, ನೈಟ್ ಟೈಮಲ್ಲೇ ಜಾಸ್ತಿ ರೊಟ್ಟಿ ಮಾಡೋದು. ಅದಿಲ್ಲ ಅಂದರೆ ಭಾನುವಾರದೊತ್ತು ಮನೇಲಿ ಎಲ್ಲರೂ ಇದ್ದಾಗ ಈ ಟೈಮಲ್ಲಿ ಫ್ರೀಯಾಗಿದ್ದಾಗ ಮಾತ್ರ ಮಾಡ್ಕೋತೀನಿ. ಚಪಾತಿ ಏನು ಅವಾಗವಾಗ ಮಾಡ್ತಾಯಿರ್ತೀವಿ, ಬಟ್ ರೊಟ್ಟಿನೇ ಸ್ವಲ್ಪ ಅಪರೂಪ ಮಾಡೋದು. ಅದೇ ಥರ ಇವತ್ತು ಮಾಡಬೇಕು ಅಂತ ಅನ್ನಿಸ್ತು. ಹೆಂಗೂ ಮನೇಲಿದ್ರಲ್ಲ ಮಕ್ಕಳು, ನಿಧಾನಕ್ಕೆ ಏನಾದರೂ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ರೊಟ್ಟಿನ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ ಮಾಡ್ತಾಯಿದ್ದೀನಿ. ಸೊ ಇದ್ರದ್ದು ಏನು ರೆಸಿಪಿ ಏನು ನಾನು ಹಾಕಿಲ್ಲ. ಸೊ ನಾವು ಯಾವ ಥರ ಮಾಡ್ತೀವಿ ಅಂತ ಹೇಳಿದ್ರೆ, ಅಕ್ಕಿ ಹಿಟ್ಟಿಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬಿಡ್ತೀನಿ. ಬಿಸಿನೀರು ಕಾಯೋದಕ್ಕೆ ಇಟ್ಕೋತೀನಿ. ಆಮೇಲೆ ನೆಕ್ಸ್ಟು ಅದಕ್ಕೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು ಹಾಕೊಂಡ್ರೆ ಕರ್ಬೇವಿನ ಸೊಪ್ಪು ಇದ್ದರೆ ಸಬ್ಬಕ್ಕಿ ಸೊಪ್ಪು, ಬಟ್ ನಮ್ಮ ಮನೇಲಿ ಇರಲಿಲ್ಲ. ಜೊತೆಗೆ ಕ್ಯಾರೆಟ್ ತುರಿ, ಕಾಯಿ ತುರಿ ಎಲ್ಲ ಹಾಕ್ಬಿಟ್ಟು ಉಪ್ಪು ಹಾಕ್ಬಿಟ್ಟು ನೀಟಾಗಿ ಬಿಸಿನೀರು ಹಾಕ್ಕೊಂಡು ಚೆನ್ನಾಗಿ ಮಳ್ಳಿರಬೇಕು ನೀರು. ಆ ನೀರನ್ನ ಹಾಕ್ಕೊಂಡು ನೀಟಾಗೆಲ್ಲ ಕಲಿಸ್ಕೋಬೇಕು. ಕಲಿಸ್ಕೊಂಡ್ರೆ ಈ ರೀತಿ ಬರುತ್ತೆ. ಸ್ವಲ್ಪ ಹೊತ್ತು ಬಿಟ್ಟು ಆಮೇಲೆ ಈ ರೀತಿ ಒಂದು ಪ್ಲಾಸ್ಟಿಕ್ ಕವರ್ ಮೇಲೆ ಅದನ್ನು ತಟ್ಕೊಂಡು ಬೇಯಿಸ್ಕೊಂಡು ಸ್ವಲ್ಪ ಎಣ್ಣೆ ಮುಂದು ಜಾಸ್ತಿ ಇದಕ್ಕೆ ಹಾಕಿ ನೀಟಾಗಿ ಕೈಗೆ ಅಂಟ್ಕೊಳ್ದಂಗೆ ತಟ್ಬಿಟ್ಟು ತಿಂದರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಯಾವ ಚಟ್ನಿ, ಗೊಜ್ಜು ಈ ಥರ ಏನೂ ಕೇಳಲ್ಲ ನೀವು, ಅಷ್ಟು ಚೆನ್ನಾಗಿ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಇವತ್ತು ಟಿಫನ್ಗೆ ರೊಟ್ಟಿನೇ ಮಾಡ್ಕೊಬಿಟ್ಟೆ. ಟಿಫನ್ ಎಲ್ಲ ತಿಂದಾದಮೇಲೆ ಇನ್ನು ನೆಕ್ಸ್ಟು ಸ್ವಲ್ಪ ಪಾರ್ಸಲ್ ಬಂದಿತ್ತು.
ನಾನು ನಮ್ಮನೆಗೆ ವಾಷಿಂಗ್ ಮಿಷಿನ್ಗೆ ಅಂತ ಹೇಳ್ಬಿಟ್ಟು ಒಂದು ಕವರ್ ಬುಕ್ ಮಾಡಿದ್ದೆ. ಆಮೇಲೆ ಅಮ್ಮನ ಮನೆಗೆ ವಾಟರ್ ಪ್ಯೂರಿಫೈ ತೊಗೊಂಬಂದಿದ್ರಲ್ವ, ಸೊ ಅವರು ಕೂಡ ನನಗೆ ಕಿಚನಲ್ಲಿ ಜಿಡ್ಡಿನ ಅಂಶ ಜಾಸ್ತಿ, ಎಲ್ಲರಿಗೂ ಗೊತ್ತಿರೋದೇ ಅದು. ಸೊ ಎಲ್ಲ ಆರಿ ಸುಮ್ಮನೆ ಎಲ್ಲ ಅಂಟಂಟು ಥರ ಕೂತ್ಕೊಳ್ಳುತ್ತೆ, ಇದಕ್ಕೇನಾದರೂ ಬುಕ್ ಮಾಡಬೇಕಿತ್ತು ಅಂತ ಹೇಳ್ತಿದ್ರು. ಸೊ ಅಮ್ಮನಿಗೊಂದು ಬುಕ್ ಮಾಡಿದ್ದೆ. ನನಗೆ ವಾಷಿಂಗ್ ಮಿಷಿನ್ ಅದು ಕವರು ವಾಷಿಂಗ್ ಮಿಷಿನ್ ತಂದಾಗ ಕೊಟ್ಟಿದ್ದರು, ಬಟ್ ಅದೆಲ್ಲ ಮುಗ್ದೋಗ್ಬಿಟ್ಟಿತ್ತು, ಪೂರ್ತಿ ಅದ್ರ ಕಥೆನೇ ಮುಗ್ದೋಗ್ಬಿಟ್ಟಿತ್ತು. ಸರಿ, ಅದಕ್ಕೆ ಇವಾಗಾದ್ರೂ ಬೇರೆ ತರೋಣ, ಎಲ್ಲ ವಾಷಿಂಗ್ ಮಿಷಿನೆಲ್ಲ ಹಾಳು ಮಾಡ್ತಾರೆ ಮಕ್ಕಳು ಹೋಗಿ ಬಂದು ಅಂತ ಹೇಳ್ಬಿಟ್ಟು ನಾನು ಹೊಸ್ದಾಗಿ ತರಿಸ್ದೆ. ಜಸ್ಟ್ ಏನೋ ಸ್ವಲ್ಪ ಕ್ವಾಲಿಟಿ ಅಷ್ಟು ಚೆನ್ನಾಗಿಲ್ಲ, ಸದ್ಯಕ್ಕೆ ಇರಲಿ ಅಂತ ಹಾಕಿದ್ದೀನಿ. ಇನ್ನು ಇದು ಬಂದು ಮಾರನೇ ದಿನದಾಗಿರುತ್ತೆ, ಅಂದರೆ ಸಂಡೇ ಆಗಿರುತ್ತೆ. ಸಂಡೇದು ಕಲರ್ ಬಂದು ಆರೆಂಜ್ ಕಲರ್ ಆಗಿರುತ್ತೆ. ಇನ್ನು ಇವತ್ತಿನ ದಿನ ಬಂದು ಏಳನೇ ದಿನ ಆಗಿರುತ್ತೆ. ತಾಯಿ ಕಾಳರಾತ್ರಿನ ಪೂಜಿಸ್ತೀವಿ ನಾವು ಇವತ್ತಿನ ದಿನ. ಅದೇ ಆಗಲೇ ಹೇಳ್ದಂಗೆ ಇವತ್ತು ಬಂದು ಆರೆಂಜ್ ಕಲರ್ ಆಗಿರುತ್ತೆ. ಇವತ್ತು ಆರೆಂಜ್ ಕಲರು ಅಂತ ಅಂದರೆ ನನ್ನ ಹತ್ರ ಯಾವುದು ಸಿಂಪಲ್ ಸ್ಯಾರಿ ಆರೆಂಜ್ ಕಲರ್ ಇರಲಿಲ್ಲ. ಸೊ ನಂದು ಪ್ಯೂರ್ ಮೈಸೂರು ಕ್ರೇಪ್ ಇತ್ತು, ಪ್ಯೂರ್ ಸಿಲ್ಕ್ ಇತ್ತು. ಸೊ ಅದನ್ನೇ ವೇರ್ ಮಾಡಿಕೊಂಡೆ ಇವತ್ತು. ಸಿಂಪಲ್ ಸೀರೆ ಅಂತ ಹೇಳಿದ್ರೆ ಎರಡು ಆರೆಂಜ್ ಕಲರ್ ಇತ್ತು, ಸೇಮ್ ಸ್ವಲ್ಪ ವೇರಿಯೇಷನ್ ಡಿಸೈನ್ ಅಷ್ಟು ಸೇಮ್ ಎರಡಕ್ಕೂ, ಎರಡು ಸ್ಯಾರಿಗೂ ಸಪ್ರೇಟ್ ಬ್ಲೌಸು, ಎರಡು ಸ್ಯಾರಿನೂ ಸೇಮ್ ಡಬಲ್ ಶೇಡಲ್ಲಿ ಪಿಂಕಲ್ಲಿ ಸಾರಿ ಆರೆಂಜಲ್ಲಿ ಇತ್ತು. ಬಟ್ ಅದನ್ನು ನಾನು ಎಷ್ಟು ಸುಮಾರು ಚೆನ್ನಾಗಿ ಉಟ್ಕೊಂಡ್ಬಿಟ್ಟಿದ್ದೀನಿ ಆ ಸೀರೆನ. ಅಮ್ಮಂಗೆ ಆದರೂ ಯೂಸ್ ಆಗುತ್ತೆ ಕೆಲಸಕ್ಕೆ, ಡೈಲಿ ವೇರ್ಗೆ ಕೊಟ್ಬಿಡೋಣ, ಏನು ಉಟ್ಕೊಳ್ಳೋದೇ ಉಟ್ಕೊಳ್ಳೋದು ಅಂತ ಹೇಳಿಬಿಟ್ಟು ನಾನು ಅಮ್ಮಂಗೆ ಕೊಟ್ಬಿಟ್ಟಿದ್ದೆ ಅದನ್ನು. ಸೊ ಆರೆಂಜ್ ಒಂದು ನನ್ನ ಹತ್ರ ಮಿಸ್ಸು ಅಂತಲೇ ಹೇಳ್ಬೋದು. ಆರೆಂಜ್ ಕಲರ್ ಒಂದು ಇರಲಿಲ್ಲ, ಅದಕ್ಕೆ ಬಿಡು ಕ್ರೇಪೇ ಉಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಪ್ಯೂರ್ ಕ್ರೇಪ್ನ ಉಟ್ಕೊಂಡಿದ್ದೀನಿ ಇವತ್ತು. ಜಸ್ಟ್ ಈ ಪ್ಯೂರ್ ಕ್ರೇಪಲ್ಲೆಲ್ಲ ಬೆಳಗ್ಗೆಯಿಂದ ಸಂಜೆ ತನಕ ಇರೋದಕ್ಕಾಗಲ್ಲ. ಸೊ ಸ್ವಲ್ಪ ಹೊತ್ತು ಮಾತ್ರ ನಾನು ವೇರ್ ಮಾಡಿ ಪೂಜೆ ಎಲ್ಲ ಮಾಡಿಕೊಂಡು one one hour one one and half hour ಇದ್ದೆ ಅಷ್ಟೇ. ಆಮೇಲೆ ತೆಗೆದ್ಬಿಟ್ಟೆ ಸ್ಯಾರಿನ. ಇನ್ನು ಸಂಜೆ ಅಂತೂ ಮಾಮೂಲಿ ಡ್ರೆಸ್ಸಲ್ಲೇ ಪೂಜೆ ಮಾಡಿಕೊಂಡೆ, ಇಲ್ಲಾಂದರೆ ಆಗೋದಿಲ್ಲ ನೈ ಸಂಜೆ ತನಕ ಮತ್ತು ತಿರ್ಗಾ ಬಿಚ್ಚಿ ಮತ್ತು ತಿರ್ಗಾ ಸ್ಯಾರಿ ಉಡಬೇಕು ಅಂದರೆ ನಿಜವಾಗ್ಲೂ ಬೇಜಾರು. ಒಂದು ಸಲ ಉಟ್ಬಿಟ್ರೆ ಎಷ್ಟೋ ತನಕನಾದರೂ ಮೇಂಟೈನ್ ಮಾಡು ಅಂತ ಅಂದರೂ ಬೇಕಾದ್ರೆ ಮೇಂಟೈನ್ ಮಾಡ್ಬೋದು. ಅದಲ್ಲದೆ ಹೆಂಗೆ ಬಿಚ್ಚಿ ತೆಗೆದು ಬಿಚ್ಚಿ ತೆಗೆದು ಅಂದರೆ ಬೇಜಾರು. ಇನ್ನು ಇವತ್ತು ಕೂಡ ನೈವೇದ್ಯಕ್ಕೆ ನಾನು ಏನೂ ಮಾಡಿಕೊಳ್ಳಿಲ್ಲ. ಹಾಲನ್ನ ತಂದು ಕಾಯಿಸ್ಬಿಟ್ಟು, ಸೊ ಅವಾಗಂದರೆ ಪ್ರತಿನಿತ್ಯ ಹಾಲು ಇದ್ದೇ ಇರ್ತಿತ್ತು ಮನೇಲಿ, ಏನಕ್ಕಂದರೆ ಕಾಫಿ ಡೈಲಿ ಬೇಕೇ ಬೇಕಿತ್ತು. ಸೊ ಇವಾಗ ಬಿಟ್ಟಿರೋದ್ರಿಂದ ಹಾಲು ಇರೋದಿಲ್ಲ. ಏನಾದರೂ ಸ್ಪೆಷಲ್ ಡೇಗಳಲ್ಲಿ ಅಮ್ಮ ಇದ್ದರೆ, ಇಲ್ಲಾಂದರೆ ಈ ರೀತಿ ನೈವೇದ್ಯಕ್ಕೆ ಏನಾದರೂ ಮಾಡಬೇಕು ಅಂದರೆ ಅಂಥ ಟೈಮ್ಗಳಲ್ಲಿ ಮಾತ್ರ ಹಾಲನ್ನ ತೊಗೊಬರೋದು. ಇವತ್ತು ಕೂಡ ಹಾಲನ್ನೇ ಕಾಯಿಸ್ಬಿಟ್ಟು ಒಂದು ಸ್ಪೂನ್ ಸಕ್ಕರೆ ಹಾಕ್ಬಿಟ್ಟು ದೇವ್ರ ಹತ್ರ ಇಟ್ಟು ಪೂಜೆ ಮಾಡ್ಕೊಂಡಿದ್ದಾಯಿತು.
ಯಾವುದೇ ಆದರೂ ನಾವು ಮನಸ್ಸಿಂದ ಮಾಡಿದ್ರೆ ಎಲ್ಲ ಒಳ್ಳೆಯದಾಗೇ ಆಗುತ್ತೆ. ಸೊ ಅದನ್ನೇ ಮಾಡಬೇಕು ಇದನ್ನೇ ಮಾಡಬೇಕು ಅಂತ ಏನಿಲ್ಲ. ನಮ್ಮ ಶಕ್ತಿ ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟಿಂದ ಪ್ರೀತಿಯಿಂದ ಭಕ್ತಿಯಿಂದ ಮಾಡಿದ್ರೆ ಜಸ್ಟು ಒಂದು ಲೋಟ ಒಂದು ಗ್ಲಾಸಲ್ಲಿ ನೀರಿಟ್ಟು ಕೂಡ ಮಾಡಿದ್ರೂ ನಡೆಯುತ್ತೆ. ಏನಂದರೆ ಮುಖ್ಯವಾಗಿ ಭಕ್ತಿ ಬೇಕಾಗಿರೋದು. ಅದೇ ಭಕ್ತಿ ಪ್ರೀತಿಯಿಂದ ಮಾಡಿದ್ರೆ ಎಲ್ಲ ಒಳ್ಳೆಯದಾಗೇ ಆಗುತ್ತೆ. ಸೊ ಅದು ಒಂದು ನನ್ನ ನಂಬಿಕೆ ಅಂತಲೇ ಹೇಳ್ಬೋದು. ಇವತ್ತು ಕೂಡ ನೆಮ್ಮದಿಯಾಗಿ ಪೂಜೆ ಮಾಡಿಕೊಂಡೆ ಅಂತ ಅಂದರೂ ತಪ್ಪಾಗೋದಿಲ್ಲ. ಇನ್ನು ಇವತ್ತು ಏಳನೇ ದಿನ, ಇನ್ನು ಎರಡು ದಿನ ಚೆನ್ನಾಗಿ ಸಕ್ಸಸ್ಫುಲ್ಲಾಗಿ ಮಾಡಿಬಿಟ್ರೆ ನನಗೆ ಸಾಕಾಗಿದೆ. ಆಮೇಲೆ ನೆಕ್ಸ್ಟು ನಂದು ಸುಮಾರು ಟಾಪ್ಸ್ಗಳೆಲ್ಲ ಇತ್ತು, ಎಲ್ಲ ಸ್ವಲ್ಪ ಟೈಟ್ ಆಗ್ತಿತ್ತು ಮತ್ತು ತುಂಡ ಆಗ್ತಿತ್ತು. ಸೊ ಅದನ್ನೆಲ್ಲ ಕೊಟ್ಬಿಡ್ಬೇಕಿತ್ತು. ಮತ್ತು ಮಕ್ಕಳು ಬಟ್ಟೆಗಳು ಕೂಡ ಸುಮಾರು ಬಟ್ಟೆಗಳಿತ್ತು. ಇವತ್ತು ಭಾನುವಾರ ಬೇರೆ ಆಗಿರೋದ್ರಿಂದ ಅಮ್ಮನೂ ಮನೇಲಿದ್ದರು. ನಾವು ಸುಮಾರು ಒಂದೂವರೆ ತಿಂಗಳು ಎರಡು ತಿಂಗಳಿಂದ ಅಮ್ಮನ ಮನೇಲೇ ಸಂಡೇ ಕಳೆದಿರೋದು. ಈಗ ನಾನು ಇಲ್ಲೇ ಬಾ, ಏನಕ್ಕಂದರೆ ನನ್ನ ತಮ್ಮನೂ ಇರಲಿಲ್ಲ, ಅವನು ಮಧ್ಯಪ್ರದೇಶಕ್ಕೆ ಹೋಗಿದ್ದ ಅಲ್ವಾ, ಸಾರಿ ಉತ್ತರ ಪ್ರದೇಶಕ್ಕೆ ಹೋಗಿದ್ದ, ಅವನು ಇರಲಿಲ್ವಲ್ಲ. ಸೊ ಅದಕ್ಕೆ ಅಮ್ಮನ ಇಲ್ಲೇ ಕರೆದ್ಬಿಟ್ಟೆ. ತುಂಬ ಬಟ್ಟೆಗಳಿದೆ, ಆಗದೆ ಇರೋದು, ಮಕ್ಳಿಗೆ ಆಗದೆ ಇರೋದು ಮತ್ತು ನನಗಾಗದೆ ಇರೋದು ಎಲ್ಲ ಕೊಡ್ತೀನಿ, ಕೊಟ್ಬಿಡಮ್ಮ ಅಂತ ಹೇಳ್ಬಿಟ್ಟು ಎಲ್ಲ ಎತ್ತಿಡ್ತಿದ್ದೆ. ನಮ್ಮಮ್ಮ ಸುಮಾರು ಜನ ನೋಡೋರು ಅನ್ಕೋಬೋದು, ಮೈ ಮೇಲೆ ಹಾಕಿರೋ ಬಟ್ಟೆಗಳನ್ನ ಯಾರಿಗೂ ಕೊಡಬಾರ್ದು ಅಂತ ಹೇಳ್ಬಿಟ್ಟು ಸುಮಾರು ಜನ ಹೇಳ್ತಾರೆ. ಬಟ್ ಆ ತ ಆ ಥರ ಏನು ನಾನು ಅದನ್ನೇನು ಫಾಲೋ ಮಾಡೋದಕ್ಕೆ ಹೋಗಲ್ಲ. ಆಮೇಲೆ ಮಂಗಳವಾರ ಕೊಡಬಾರ್ದು, ಶುಕ್ರವಾರ ಕೊಡಬಾರ್ದು, ಅವತ್ತು ಕೊಡಬಾರ್ದು, ಇವತ್ತು ಕೊಡಬಾರ್ದು, ಆ ರೀತಿ ಏನೂ ನಾನು ಫಾಲೋ ಮಾಡೋದಕ್ಕೆ ಹೋಗಲ್ಲ. ಏನಕ್ಕಂದರೆ ಒಳ್ಳೆ ಮನಸ್ಸಿಂದ ಒಳ್ಳೆತನ ಅನ್ನೋದೊಂದು ಇತ್ತು ಅಂತ ಅಂದರೆ ಎಲ್ಲ ಒಳ್ಳೆಯದಾಗೇ ಆಗುತ್ತೆ. ಸೊ ಅದು ನನ್ನ ನಂಬಿಕೆ. ನಾನು ಅವಾಗಿಂದ ನಂಬ್ಕೊಂಬಂದಿರೋದು ಅದೇನೇ, ಇವಾಗ ನಂಬ್ತಿರೋದು ಅದೇನೇ, ನಾನು ನಾಳೆ ನಂಬೋದು ಅದೇನೇ. ಮಂಗಳವಾರ ಮಾಡಬಾರ್ದು, ಶುಕ್ರವಾರ ಮಾಡಬಾರ್ದು, ಇಂಥ ದಿನ ಕೊಡಬಾರ್ದು, ಏನಿಲ್ಲ. ಒಳ್ಳೇದು ಮಾಡೋದಕ್ಕೆ ದಿನಗಳಿದೆಯಾ, ಕೆಟ್ಟದ್ದು ಮಾಡೋದಕ್ಕೆ ದಿನಗಳಿದೆಯಾ, ಉಡಬೇಕಿದ್ರೆ ದಿನಗಳಿದೆಯಾ, ನಾವು ಸಾಯಬೇಕಿದ್ರೆ ದಿನಗಳಿದೆಯಾ, ನಮ್ಮ ಏನಕ್ಕೂ ಆದ್ರೂ ಇಲ್ಲ, ಎಲ್ಲದಕ್ಕೂ ಸಮಯ ಅಷ್ಟೇ. ಯಾವಾಗ ಬರುತ್ತೋ ಆವಾಗಲೇ, ಇಂಥ ಸಮಯಕ್ಕೆ ಇಂಥ ಸಿಚುವೇಶನ್ಗೆ ಇಂಥದ್ದು ಬರುತ್ತೆ ಅಂದರೆ ಅಂಥದ್ದು ಆ ರೀತಿಯಾಗಿ. ಸೊ ಅದಕ್ಕೆ ನಾನೆಲ್ಲ ಎತ್ತಿ ಇಡ್ತಿದ್ದೆ. ನಾನು ಯಾವಾಗಲೂ ಅಷ್ಟೇ, ನನಗಾಗದೇ ಇರೋ ಬಟ್ಟೆಗಳನ್ನ ನಾನು ಬಿಸಾಡೋದು ಆ ರೀತಿ ಮಾಡೋದಿಲ್ಲ. ಇರೋರ್ಗೂ ಅದೇನೋ ಹೇಳ್ತಾರಲ್ಲ, ಹೊಟ್ಟೆ ತುಂಬಿರೋರಿಗೆ ಕೊಡೋದಕ್ಕಿಂತ ಹಸ್ದಿರೋರ್ಗೆ ಕೊಟ್ಟರೆ ತುಂಬ ಒಳ್ಳೆಯದು ಅಂತ ಹೇಳ್ಬಿಟ್ಟು ಆ ರೀತಿಯಾಗಿ ನಾನು ಅಷ್ಟೇ ಯೂಸ ಪಾಪ ಏನೂ ಇಲ್ಲದೆ ರೋಡ್ ಸೈಡಲ್ಲಿ ಬೇರೆ ಊರಿಂದ ಇನ್ನೊಂದು ಊರಿಗೆ ಬಂದು ಕೆಲಸ ಮಾಡಿಕೊಂಡು ರೋಡ್ ಸೈಡಲ್ಲಿ ಮತ್ತು ಮನೆಗಳೆಲ್ಲ ಕಟ್ತಿರ್ತಾರಲ್ಲ, ಆ ಥರದವ್ರಿಗೆ ಕೊಟ್ಬಿಡು ಅಂತ ಹೇಳ್ಬಿಟ್ಟು ನಮ್ಮಮ್ಮ ಡೈಲಿ ವಾಕ್ ಮಾಡ್ತಾರೆ. ವಾಕ್ ವಾಕಬಲ್ ಅಂತ ಅಂದರೆ ಡೈಲಿ ಹೋಗ್ತಾರಲ್ವ ಫ್ಯಾಕ್ಟ್ರಿಗೆ, ಸುಮಾರು ಒಂದು ಮೂರು ಕಿಲೋಮೀಟ್ರ್ ನಡೀತಾರೆ ಅಂತಲೇ ಹೇಳ್ಬೋದು. ಅಪ್ ಆ್ಯಂಡ್ ಡೌನ್ ಒಂದು four to five five kilometre, total five kilometre ನಡೀತಾರೆ ಅಮ್ಮ ಅಂತಲೇ ಹೇಳ್ಬೋದು. ಡೈಲಿ ರೋಡಲ್ಲಿ ನೋಡ್ತಾನೆ ಇರ್ತಾರೆ ಅವರು. ಅಂಥವ್ರಿಗೆ ಕೊಟ್ಬಿಡು ಅಂತ ಹೇಳಿ ನಾನು ವರ್ಷ ವರ್ಷವೂ ಹಂಗೇನೆ, ಸಾರಿ ವರ್ಷ ವರ್ಷ ಅಂತ ಎಲ್ಲ, ನನಗೆ ಯಾವಾಗ ಅಡ್ಜಸ್ಟ್ ಆಗುತ್ತೋ ಆವಾಗ ಕೊಟ್ಬಿಡ್ತೀನಿ ಬಟ್ಟೆಗಳನ್ನ. ಅದೇ ರೀತಿ ಈ ಸಲನೂ ಎಲ್ಲ ಪ್ಯಾಕ್ ಮಾಡಿಟ್ಟೆ, ಕೊಟ್ಟೆ. ಆಮೇಲೆ ಹೋಗ್ಬೇಕಾದ್ರೆ ತೊಗೊಂಡೋಗ್ಬಿಡಮ್ಮ ಅಂತ ಹೇಳ್ಬಿಟ್ಟು ಇನ್ನು ಕಾಫಿ ಮಾಡಿದೆ. ದೇವ್ರ ಪೂಜೆ ಎಲ್ಲ ಮಾಡಿಕೊಂಡು ಕಾಫಿ ಕುಡಿತಾ ಇದ್ವಿ. ನಮ್ಮ ಯಜಮಾನ್ರು ಲೈನಲ್ಲಿದ್ದರು, ಏನೇನೋ ಮಾತಾಡ್ತಾಯಿದ್ರು, ರೇಗಿಸ್ತಾಯಿದ್ರು. ನಮ್ಮಮ್ಮ ಬಿದ್ದು ಬಿದ್ದು ನಗ್ತಿದ್ರು, ಅವರು ನನ್ನ ವಹಿಸ್ಕೊಂಡು ಮಾತಾಡ್ತಿದ್ರು. ಸೊ ಅದಕ್ಕೆ ನಮ್ಮಮ್ಮ ಆಯಿತು ಬಿಡಪ್ಪ, ನೀನೆಲ್ಲಿ ಹೆಂಡ್ತಿ ಬಿಟ್ಕೊಡ್ತೀಯ ಬಿಡಪ್ಪ, ಆಯಿತು ಬಿಡು ಅಂತ ರೇಗಿಸ್ತಾಯಿದ್ರು. ನಮ್ಮ ಮನೆಯವ್ರು ಹಿಂಗೆ ಏನೇನೋ ಒಂದೊಂದು ಮಾತುಗಳಿರುತ್ತಲ್ಲ, ಅದಕ್ಕೆ ಕಾಮಿಡಿ ಮಾಡಿಕೊಂಡು ಮಾತಾಡ್ತಾಯಿದ್ರು. ಇಲ್ಲ ಅತ್ತೆ, ನನ್ನ ಹೆಂಡ್ತಿ ಯಾವುದೇ ಒಂದು ಮಾಡೋದ್ರಲ್ಲೂ ಅರ್ಥ ಇರುತ್ತೆ, ಒಂದು ಹೇಳೋದ್ರಲ್ಲೂ ಅರ್ಥ ಇರುತ್ತೆ, ಅವಳು ಒಂಥರ ದೇವತೆ ಇದ್ದಂಗೆ ಹಂಗೆ ಹಿಂಗೆ ಅಂತ ರೇಗಿಸ್ತಾಯಿದ್ರು. ನಮ್ಮಮ್ಮ ಆಯಿತು ಬಿಡಪ್ಪ, ನಿನ್ನ ಹೆಂಡ್ತಿ ಎಲ್ಲಿ ಬಿಟ್ಕೊಟ್ಟಿಯಾ ಅಂತ ರೇಗಿಸ್ತಾಯಿದ್ರು. ನಗ ಹೊಡ್ಕೊಂಡಿದ್ವಿ. ಆಮೇಲೆ ಇನ್ನೂ ಇವತ್ತು ಒಂದು ಗುಡ್ ನ್ಯೂಸ್ ಅಂದರೆ ಬಿಗ್ ಬಾಸ್ ಸ್ಟಾರ್ಟ್ ಆಗೋದು. ಅಷ್ಟೊತ್ತಿಗೆಲ್ಲ ರೆಡಿ ಮಾಡಿ ಊಟ ಗೀಟ ಎಲ್ಲ ಮುಗಿಸಿ ಇವತ್ತೆಲ್ಲ ಕ್ಲೀನ್ ಮಾಡಿ ಮುಗಿಸ್ಬಿಟ್ಟು ಬಿಗ್ ಬಾಸ್ ನೋಡಬೇಕು ಅಂತ ಕೂತ್ಕೊಂಡ್ವಿ. ಇನ್ನು ನಾನು ಆಲೂಗೆಡ್ಡೆ ಬಜ್ಜಿ ಮಾಡಿಕೊಂಡು ಬಿಗ್ ಬಾಸ್ ನೋಡ್ಕೊಂಡು ಕೂತ್ಕೊಂಡ್ವಿ. ಇವತ್ತು ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು ಇವತ್ತಿನ ದಿನನ. ಸೊ ನನ್ನ ವೀಡಿಯೋಸಿಂದ ಯಾರಾದರೂ ಮೋಟಿವೇಶನ್ ಸಿಗ್ತಿದೆ, ಸ್ವಲ್ಪನಾದರೂ ಖುಷಿ ಆಗ್ತಿದೆ, ಯೂಸ್ಫುಲ್ ಆಗ್ತಿದೆ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ತೊಗೊಂಡು ಬರ್ತೀನಿ ನಿಮ್ಮ ಮುಂದೆ, ಒಳ್ಳೊಳ್ಳೆ ಕಂಟೆಂಟ್ ಜೊತೆಗೆ ಬರ್ತೀನಿ. ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಮತ್ತು ನಾಳೆ ವಿಡಿಯೋದಲ್ಲಿ ಭೇಟಿಯಾಗೋಣ. Thank you for watching. Bye.